ಬೆಳಗಾವಿ ಅಖಂಡವಾಗಿದ್ದರೆ ಬೆಳಗಾವಿ ವಿಭಜನೆ ಮಾಡಲು ಹೊರಟುವ ರಾಜಕಾರಣಿಗಳಿಗೆ, ಬೆಳಗಾವಿ ವಿಭಜನೆ ಮಾಡಲು ಹೊರಟುವ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಸ್ವಾರ್ಥ ರಾಜಕಾರಣಿಗಳಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಯುವ ಕರ್ನಾಟಕ ವೇದಿಕೆಗೆ, ಯುವ ಕರ್ನಾಟಕ ವೇದಿಕೆಗೆ.
ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೆಳಗಾವಿಯನ್ನು ವಿಭಜನೆ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ಬೆಳಗಾವಿಯನ್ನು ವಿಭಜನೆ ಮಾಡಲು ಹೊರಟಿರುವ ರಾಜಕಾರಣಿಗಳಿಗೆ, ಬೆಳಗಾವಿಯನ್ನು ವಿಭಜನೆ ಮಾಡಲು ಹೊರಟಿರುವ ರಾಜಕಾರಣಿಗಳಿಗೆ ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಯುವ ಕರ್ನಾಟಕ ವೇದಿಕೆಗೆ, ಯುವ ಕರ್ನಾಟಕ ವೇದಿಕೆಗೆ ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೆಳಗಾವಿಯನ್ನು ವಿಭಜನೆ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ಬೆಳಗಾವಿಯನ್ನ ವಿಭಜನೆ ಮಾಡಲು ಹೊರಟಿರುವ ರಾಜಕಾರಣಿಗಳಿಗೆ ಏನೇ ಬರಲಿ, ಏನೇ ಬರಲಿ. ಏನು ಬೆಳಗಾವಿಯನ್ನ ಮೂರು ಭಾಗ ಮಾಡ್ಬೇಕನ್ನುವಂತ ಮೂರ್ಖತನದ ಹೇಳಿಕೆಯನ್ನ ಕೊಡುವಂತ ರಾಜಕಾರಣಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಬೆಳಗಾವಿಯನ್ನ ಒಡೆಯುವಂತ ದುಸ್ಸಾಹಸಕ್ಕೆ ತಾವೇನಾದರೂ ಮುಂದಾದ್ರೆ ಬರುವಂತ ದಿನಗಳಲ್ಲಿ ಅದರ ಪಶ್ಚಾತ್ತಾಪವನ್ನು ಪಡಬೇಕಾಗ್ತದ. ನಾವ್ಯಾರು ಕೂಡ ಬೆಳಗಾವಿಯನ್ನ ಮೂರ ಭಾಗ ಆಗಿ ನೋಡುವುದಕ್ಕೆ ಇಚ್ಛೆ ಪಡುವುದಿಲ್ಲ. ನಿಮ್ಮ ಸ್ವಂತ ರಾಜಕೀಯ ಉನ್ನತಿಗಾಗಿ ಒಡೆದಾಳುವ ರಾಜಕೀಯವನ್ನ ತಾವೇನಾದರೂ ಮಾಡುವುದಕ್ಕೆ ಬಂದ್ರೆ ನಾವ್ಯಾರು ಕೂಡ ಸುಮ್ಮನೆ ಕೊಡುವುದಿಲ್ಲ. ಏನು ಬೆಳಗಾವಿಯನ್ನ ಮೂರು ಭಾಗ ಮಾಡಿ ಮೂರು ಜನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಬೇಕನ್ನುವಂಥ ಕನಸೇನಾದರೂ ಇದ್ರೆ ಅದನ್ನ ಬಿಟ್ಬಿಡಿ. ಏನು ಜಿಲ್ಲೆ ಮೂರಾದ್ರೆ ಶಾಸಕ ಸ್ಥಾನಗಳ ವಿಂಗಡಣೆ ಆಗ್ತದೆ, ತಾಲೂಕುಗಳ ವಿಂಗಡಣೆ ಆಗ್ತದೆ. ನಮ್ಮ ತಮ್ಮ ಮಕ್ಕಳ ಭವಿಷ್ಯ, ತಮ್ಮ ಮಕ್ಕಳಿಗೆ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶಗಳು ಸಿಗ್ತಾವನ್ನುವಂತಹ ಮೂರ್ಖತನದ ಹೇಳಿಕೆಯನ್ನ ತಾವೇನಾದರೂ ಕೊಡೋದಾದ್ರೆ ನಿಮ್ಮ ಮೇಲೆ ನಾವು ಯಾವ ಮಟ್ಟದ ಹೋರಾಟಕ್ಕಾದರೂ ಸಿದ್ಧರಿದ್ದೇವೆ. ದಯವಿಟ್ಟು ರಾಜ್ಯ ಸರ್ಕಾರ ಎಚ್ಚ ಎಚ್ಚೆತ್ಕೊಂಡು ಮಾನ್ಯ ಸಿದ್ದರಾಮಯ್ಯನವರು ಆ ಶಾಸಕರನ್ನ, ಸಚಿವರನ್ನ ಕರೆಸಿ ಈ ಹೇಳಿಕೆಯನ್ನ ಹಿಂಪಡೆಯುವಂತೆ ಅವರಿಗೆ ಆಜ್ಞೆಯನ್ನ ಮಾಡಬೇಕು. ಮತ್ತು ಹದಿನೆಂಟು ಜನ ಶಾಸಕರು ದಯವಿಟ್ಟು ಕನ್ನಡಕ್ಕೆ ಅನ್ಯಾಯ ಆದಾಗ, ಮರಾಠಿಗರ ದಬ್ಬಾಳಿಕೆ ಆದಾಗ, ನಾಡ ಧ್ವಜವನ್ನ ಸುಟ್ಟಾಗ ನಿಮ್ಮ ಮಾತು ಬರೋದಿಲ್ಲ. ಆದ್ರೆ ಬೆಳಗಾವಿಯನ್ನ ವಿಂಗಡಣೆ ಮಾಡಬೇಕು, ವಿಭಜನೆ ಮಾಡಬೇಕು ಅನ್ನುವಂತ ಮಾತು ಬಂದಾಗ ನೀವೆಲ್ಲ ಒಗ್ಗಟ್ಟಾಗ್ತೀರಾ. ಯಾಕಂತ ಹೇಳಿದ್ರೆ ನಿಮ್ಮ ರಾಜಕೀಯ ಬೇಳೆ ಬೇಯ್ತದೆ ಅನ್ನುವಂಥ ಕಾರಣಕ್ಕೆ ಇವತ್ತು ಸಾಂಕೇತಿಕವಾಗಿ ಯುವ ಕರ್ನಾಟಕ ವೇದಿಕೆ ಬೆಳಗಾವಿ ತಂಡ, ಶ್ರೀ ರೂಪೇಶ್ ರಾಜನ್ ಅವರ ನೇತೃತ್ವದ ಬೆಳಗಾವಿ ತಂಡ ಸಾಮೂಹಿಕವಾಗಿ ಒಂದು ದೀಪ ಬೆಳಗುವಂತ ಕೆಲಸವನ್ನ, ದೀಪ ಬೆಳಗುವುದರ ಮುಖಾಂತರ ಹೋರಾಟವನ್ನ ಪ್ರಾರಂಭ ಮಾಡಿದ್ದೇವೆ. ತಾವೇನಾದರೂ ಈ ಹೇಳಿಕೆಯನ್ನು ಮುಂದೂಡಿದ್ರೆ ಈ ದೀಪ ಜ್ವಾಲಾಮುಖಿಯಾಗಿ ನಿಮ್ಮೆಲ್ಲರನ್ನ ಸುಡುವಂತ ಕೆಲಸವನ್ನ ಇವತ್ತು ಮಾಡ್ತದ. ದಯವಿಟ್ಟು ಇಂಥ ಹೇಳಿಕೆಗಳನ್ನ ಕೊಡಬೇ ಕೊಡಬಾರ್ದು. ತಾವು ದಸರಾ ನಂತರ ವಿಭಜನೆ ಮಾಡುವುದಕ್ಕೆ ಹೊರಟ್ರೆ ಆ ತಾಯಿ ದುರ್ಗಾ ಮಾತೆ ಕೂಡ ತಮಗೆ ಒಳ್ಳೆ ಬುದ್ಧಿಯನ್ನ ಕೊಡ್ಲಿ. ಮುಂದೆ ಅಖಂಡ ಕರ್ನಾಟಕಕ್ಕಾಗಿ ಅಖಂಡ ಬೆಳಗಾವಿ ತಾವು ತಮ್ಮದು ಒಂದು ಪಾತ್ರ ಇರಲಿ ಅನ್ನೋ ಮಾತನ್ನ ಹೇಳ್ತಾ ನಾವೆಲ್ಲರೂ ಕೂಡ ಈಗ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿಯನ್ನ ನೀಡ್ತಾ ಇದ್ದೇವೆ. ಯುವ ಕರ್ನಾಟಕ ವೇದಿಕೆ ಜಿಲ್ಲಾಧ್ಯಕ್ಷರು ಬೆಳಗಾವಿ.
ಇವತ್ತು ರಾಜ್ಯೋತ್ಸವ ಸಭೆಯೂ ಇದೆ, ಅದ್ರಾಗೇನು ಹೇಳ್ತೀರಿ?
ಇವತ್ತು ಜಿಲ್ಲಾಧಿಕಾರಿಯವರು ರಾಜ್ಯೋತ್ಸವ ಒಂದಷ್ಟು ಮಂಡಳಗಳು ಮತ್ತು ರೂಪಕ ವಾಹನಗಳು ಮತ್ತು ಕನ್ನಡ ಪರ ಸಂಘಟನೆಗಳ ಎಲ್ಲರಲ್ಲಿ ಒಂದಷ್ಟು ಗೊಂದಲ ಇದೆ. ಹೀಗಾಗಿ ಜಿಲ್ಲಾಧಿಕಾರಿ ಅವರಲ್ಲಿ ಮನವಿಯನ್ನು ಮಾಡಿದ್ದೇವೆ. ಕರ್ನಾಟಕ ರಾಜ್ಯೋತ್ಸವಕ್ಕೆ ಒಂದು ಮೆರಗು ಬರಬೇಕು, ಯಾವುದೇ ಕಾರಣಕ್ಕೂ ಕೂಡ ಹಿನ್ನಡೆ ಆಗಬಾರ್ದು, ಒಂದು ಒಳ್ಳೆಯ ಉತ್ಸವ ಆಗಬೇಕು, ಕನ್ನಡಿಗರ ಹಬ್ಬ ಆಗಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ದೇವೆ. ಇವತ್ತು ಜಿಲ್ಲಾಧಿಕಾರಿಗಳು ಜಂಟಿ ಅಧಿಕಾರಿಗಳ ಸಭೆಯನ್ನು ಕರೆದು ಇವತ್ತು ನಿರ್ಣಯಗೊಳ್ಳುವಂಥ ಎಲ್ಲ ಲಕ್ಷಣಗಳಿವೆ.
ತಮ್ಮ ಹೆಸರು?
ಶಿವಾನಂದ್ ಎಸ್ ದೇವರವರಂತೇಳಿ ಯುವ ಕರ್ನಾಟಕ ವೇದಿಕೆ ಜಿಲ್ಲಾಧ್ಯಕ್ಷರು ಬೆಳಗಾವಿ. ಏನೇ ಬರಲಿ, ಏನೇ ಬರಲಿ, ಬೆಳಗಾವಿಯನ್ನ ವಿಭಜನೆ ಮಾಡಲು ಹೊರಟ ರಾಜಕಾರಣಿಗಳಿಗೆ, ಬೆಳಗಾವಿಯನ್ನ ವಿಭಜನೆ ಮಾಡಲು ಹೊರಟ ರಾಜಕಾರಣಿಗಳಿಗೆ ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೆಳಗಾವಿಯನ್ನ ವಿಭಜನೆ ಮಾಡಲು ಹೊರಟ ರಾಜ್ಯ ಸರ್ಕಾರಕ್ಕೆ.